ಚಂದಾಪುರದಲ್ಲಿ ನೂತನವಾಗಿ ಪ್ರಾರಂಭಗೊoಡ ಇಂದಿರಾ ಕ್ಯಾಂಟಿನ್ಗೆ ಸಚಿವ ರಾಮಲಿಂಗಾರೆಡ್ಡಿ ಮತ್ತು ಶಾಸಕರಾದ ಶಿವಣ್ಣರವರಿಂದ ಚಾಲನೆ ನೀಡಿದರು. ಆನೇಕಲ್ ತಾಲ್ಲೂಕಿನ ಚಂದಾಪುರ ಪುರಸಭೆಯಲ್ಲಿ ನೂತನವಾಗಿ ಪ್ರಾರಂಭಗೊoಡ ಇಂದಿರಾ ಕ್ಯಾಂಟಿನ್ಗೆ ಚಾಲನೆ ನೀಡಿ ನಂತರ ಮಾತನಾಡಿ ಅವರು ಹಸಿದ ಹೊಟ್ಟೆಗೆ ಅನ್ನ ನೀಡಬೇಕು ಎಂಬುವುದು ಕಾಂಗ್ರೆಸ್ ಪಕ್ಷದ ಧ್ಯೇಯವಾಗಿದ್ದು ಈ ಹಿನ್ನೆಲೆಯಲ್ಲಿ ಇಡೀ ರಾಜ್ಯಾದ್ಯಂತ ಇಂದಿರಾ ಕ್ಯಾಂಟಿನ್ಗಳನ್ನು ಪ್ರಾರಂಭಿಸಲಾಗುತ್ತಿದೆ ಎಂದರು. ಇನ್ನು ಚಂದಾಪುರದಲ್ಲಿ ಸಂತೆ ಜನರಿಗೆ ಹಾಗೂ ಹೊರ ರಾಜ್ಯದಿಂದ ಸಾವಿರಾರು ಜನರು ವಾಸ ಮಾಡುತ್ತಿದ್ದಾರೆ ಮತ್ತು ಕಾರ್ಮಿಕ ವರ್ಗದವರು ಹೆಚ್ಚಾಗಿದ್ದು ಅವರಿಗೆ ಅನುಕೂಲವಾಗಲೆಂದು ಉದ್ದೇಶದಿಂದ ಚಂದಾಪುರದಲ್ಲಿ ನೂತನವಾಗಿ ಇಂದಿರಾ ಕ್ಯಾಂಟಿನ್ ಪ್ರಾರಂಭಿಸಲಾಗಿದೆ. ಬೆಳಗಿನ ಜಾವ ತಿಂಡಿಗೆ ಐದು ರೂಪಾಯಿ, ಮಧ್ಯಾಹ್ನ ಊಟಕ್ಕೆ ಹತ್ತು ರೂಪಾಯಿಯಂತೆ ಇಂದಿರಾ ಕ್ಯಾಂಟಿನ್ನಲ್ಲಿ ಆಹಾರ ವಿತರಿಸಲಾಗುತ್ತಿದ್ದು ಆದ್ದರಿಂದ ಸಾರ್ವಜನಿಕರು ಈ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳಿ ಎಂದು ಹೇಳಿದರು. ಹಾಗೆಯೇ ಚಂದಾಪುರ ಪುರಸಭೆಯ ಅಧ್ಯಕ್ಷರು, ಸದಸ್ಯರುಗಳು, ಜನಪ್ರತಿನಿಧಿಗಳು ಭಾಗವಹಿಸಿದ್ದರು. ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಕಾಲ ಕಾಲಕ್ಕೆ ಇಂದಿರಾ ಕ್ಯಾಂಟಿನ್ಗೆ ಭೇಟಿ ನೀಡಿ ಆಹಾರವನ್ನು ಗುಣಮಟ್ಟ ಮತ್ತು ರುಚಿ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕೆಂದು ಶಾಸಕರು ಕಿವಿಮಾತು ಹೇಳಿದರು.
ಓಪನ್ ಆಗಿದೆ. ಈ ಇಂದಿರಾ ಕ್ಯಾಂಟೀನ್ ಓಪನ್ ಆಗೋದಕ್ಕೆ ನಮ್ಮ ಶಾಸಕರು ಮತ್ತು ನಾವು ಸೇರಿ ಜಾಗದ ನಿಗ್ ಜಾಗ ನಿಗದಿ ಮಾಡಿ ಈ ಇಂದಿರಾ ಕ್ಯಾಂಟೀನ್ನ ಓಪನ್ ಮಾಡ್ತಾ ಇದ್ದೀರಿ. ಎಲ್ಲ ಜನಸಾಮಾನ್ಯರು ಮತ್ತು ಎಲ್ಲ ಬಡ ಜನರು ಇದನ್ನ ಸದುಪಯೋಗ ಪಡಿಸ್ಕೊಬೇಕು ಅಂತ ಕೇಳ್ತೀನಿ. ಹಾಗೆ ಶುಚಿ ರುಚಿ ಕಾಪಾಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಚಂದಾಪುರ ಪುರಸಭಾ ವ್ಯಾಪ್ತಿನಲ್ಲಿ ಈ ಅವಧಿನಲ್ಲಿ ನಮ್ಮ ಜ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಆದಮೇಲೆ, ನಮ್ಮ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಆದಮೇಲೆ ಎರಡನೇ ಅವಧಿನಲ್ಲಿ ಇವತ್ತು ನಾಲ್ಕು ಪುರಸಭಾ ಮತ್ತು ನಗರಸಭಾ ವ್ಯಾಪ್ತಿನಲ್ಲಿ ಇಂದಿರಾ ಕ್ಯಾಂಟೀನನ್ನು ಉದ್ಘಾಟನೆ ಮಾಡಿದ್ವಿ. ಇವೆಲ್ಲ ಇವೆಲ್ಲನೂ ಕೂಡ ಜನಪರವಾದಂಥ ಒಂದು ಕಾರ್ಯಕ್ರಮ. ಜನರಿಗೆ, ವಿಶೇಷವಾಗಿ ಬಡ ಬಡವರಿಗೆ, ಕೂಲಿ ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮ. ಇವತ್ತು ತುಂಬ ಸಂತೋಷದಿಂದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಬಂದು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದಾರೆ. ಇನ್ನೂ ಕೂಡ ಬೇರೆ ಬೇರೆ ಸರ್ಜಾಪುರ ಇರ್ಬೋದು, ದೊಮ್ಮಸಂದ್ರ ಇರ್ಬೋದು, ನಮ್ಮ ನೆಲ್ಲೂರು ವ್ಯಾಪ್ತಿ ಇರ್ಬೋದು, ದೊಡ್ಡ ದೊಡ್ಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೂಡ ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತಿದ್ದೀವಿ. ಅದಕ್ಕೆ ಶೀಘ್ರವಾಗಿ ನಮ್ಮ ಸರ್ಕಾರ ಒಂದು ಅನುಮತಿಯನ್ನು ಕೊಡಬೇಕು. ಯಾಕಂದರೆ ಪಂಚಾಯತಿ ವ್ಯಾಪ್ತಿನಲ್ಲಿ ಮಾಡೋದಕ್ಕೆ ಇನ್ನೂ ಕೂಡ ಪರ್ಮಿಷನ್ ಸಿಕ್ಕಲಿಲ್ಲ. ಅದನ್ನು ಕೂಡ ನಾವು ಮನವಿ ಮಾಡಿದ್ದೇವೆ. ದೊಡ್ಡ ದೊಡ್ಡ ಪಂಚಾಯತಿ ವ್ಯಾಪ್ತಿನಲ್ಲಿ ಇಲ್ಲ ಬೇರೆ ಬೇರೆ ಪಂಚಾಯತಿ ಹೆಡ್ ಕ್ವಾರ್ಟರ್ಗಳಲ್ಲೂ ಕೂಡ ಈ ರೀತಿಯಾಗಿ ಮಾಡೋದ್ರಿಂದ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಬಡವ ಕ ಬಡವರಿಗೆ, ಕಾರ್ಮಿಕರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಹೇಳಿದ್ದೀವಿ. ಅದನ್ನೇನಾದ್ರು ಸರ್ಕಾರ ತೀರ್ಮಾನ ಮಾಡಿದ್ರೆ ಆ ಮುಂದಿನ ದಿನಗಳಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ವ್ಯಾಪ್ತಿಗಳಲ್ಲೂ ಕೂಡ ಒಂದು ಇಂದಿರಾ ಕ್ಯಾಂಟೀನ್ ಆಗುವಂಥದ್ದು ಆಗ್ತದೆ. ಅದ್ರ ಜೊತೆಯಲ್ಲಿ ಇವಾಗ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಅತ್ತಿಬೆಲೆನಲ್ಲಿ ಬಸ್ ಸ್ಟ್ಯಾಂಡು ಸುಮಾರು ದಿವಸದಿಂದ ಅದು ಪೆಂಡಿಂಗ್ ಇತ್ತು. ಆ ಬಸ್ ಸ್ಟ್ಯಾಂಡ್ ಕೂಡ ಗುದ್ಲಿ ಪೂಜೆ ಮಾಡ್ತೀವಿ. ಆಮೇಲೆ ಮಿನಿ ವಿಧಾನಸೌಧ, ಅದು ಕೂಡ ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಮಿನಿ ವಿಧಾನಸೌಧ ಕೂಡ ಈಗಾಗಲೇ ಶಾಂಕ್ಷನ್ ಆಗಿದೆ, ಟೆಂಡ್ರಲ್ಲಿ ಆಗಿದೆ. ಅದು ಕೂಡ ನಮ್ಮ ಆನೇಕಲ್ಲಲ್ಲಿ ಮಿನಿ ವಿಧಾನಸೌಧದ ಕೂಡ ಗುದ್ಲಿ ಪೂಜೆ ಕಾರ್ಯಕ್ರಮ ಮಾಡ್ತೀವಿ. ಅನೇಕ ರಸ್ತೆಗಳು ಇವತ್ತು ಹಾಳಾಗಿದ್ದಾವೆ. ಅದು ಹಿಂದಿನ ಅವಧಿನಲ್ಲಿ ನಮಗೇನಾಯಿತು ಅಂದರೆ ಐದು ವರ್ಷ ಬಿ ಜೆ ಪಿ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ನ ಶಾಸಕರಿಗೆ ಅನುದಾನ ಕೊಟ್ಟಿರಲಿಲ್ಲ. ಆದ್ದರಿಂದ ನಾವು ಆ ಸಂದರ್ಭದಲ್ಲಿ ರಸ್ತೆಗಳನ್ನ ಅದೆಲ್ಲನೂ ಕೂಡ ಸರಿಯಾಗಿ ಅದನ್ನು ನಿರ್ವಹಣೆ ಮತ್ತು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆದ್ದರಿಂದ ಇವಾಗ ಮತ್ತೆ ನಮ್ಮ ಸರ್ಕಾರ ಬಂದ ಮೇಲೆ ಹಂತ ಹಂತವಾಗಿ ಯಾವುದು ತುಂಬ ಹಾಳಾಗಿದ್ದಾವೆ, ಆ ಹಾಳಾಗಿರ್ತಕ್ಕಂಥ ರಸ್ತೆಗಳಿಗೆ ಮೊದಲನೇ ಆದ್ಯತೆ ಕೊಟ್ಟು ನೆಕ್ಸ್ಟು ಹಂಗೆ ಅದೇ ರೀತಿಯಾಗಿ ಎಲ್ಲ ರಸ್ತೆಗಳನ್ನು ಕೂಡ ಡಾಂಬರೀಕರಣ, ಕಾಂಕ್ರೀಟೀಕರಣ ಮಾಡುವಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ ಚಾಲನೆಯನ್ನು ಕೊಡ್ತೇವೆ.
ಸಂಚಾರ ದಟ್ಟಣೆ ಹೆಚ್ಚಾಗ್ತಾ ಇದೆ ಇತ್ತೀಚೆಗೆ. ಸಂಚಾರಿ ಪೊಲೀಸ್ ಠಾಣೆ ಇದೆ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ.
ಕೇಳಿ, ನಾನು ಈಗಾಗಲೇ ಮಾನ್ಯ ಗೃಹ ಸಚಿವರು ಹಿಂದಿನ ಸರ್ಕಾರದಲ್ಲೂ ನಾನು ಕೇಳಿದ್ದೆ, ಬಿ ಜೆ ಪಿ ಸರ್ಕಾರದಲ್ಲೂ ಕೂಡ ಕೇಳಿದ್ದೆ, ಮಹಿಳಾ ಪೊಲೀಸ್ ಸ್ಟೇಷನ್ನು ಮತ್ತು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ನು. ಅದು ಟ್ರಾಫಿಕ್ ಪೊಲೀಸ್ ಸ್ಟೇಷನ್ ಕೊಡಬೇಕಾದ್ರೆ ಅವ್ರದ್ದೇನೋ ಕಾನೂನು ಕಟ್ಟಳೆಗಳಿದ್ದಾವೆ, ಅದರ ಒಂದು ಸಾಧಕ ಬಾಧಕಗಳನ್ನು ಪರಿಶೀಲನೆ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಫಾಲೋಅಪ್ ಮಾಡ್ತಾಯಿದ್ದೀವಿ.
ಆ ಅತ್ತಿಬೆಲೆ ರಸ್ತೆಯ ರೈಲ್ವೆ ಟ್ರ್ಯಾಕ್ ಏನಿದೆ, ಸುಮಾರು ನಿನ್ನೆನೆ ಮೂವತ್ತು ನಿಮಿಷಗಳು ಕಾಯಿಸಿದ್ದಾರೆ. ಅಂದ್ರೆ ಅದು ತುಂಬಾ ಫ್ಲೈಓವರ್ ಬೇಕಿತ್ತು,
ಅದು ಏನಾಗ್ತಾ ಇದೆ, ಅಲ್ಲಿ ಪಕ್ಕದಲ್ಲಿ ರಿಪೇರಿ ಮಾಡ್ತಾ ಇದ್ದಾರೆಲ್ಲ, ರಿಪೇರಿ ಮಾಡ್ತಾ ಇರೋದಕ್ಕೆ ಸ್ವಲ್ಪ ಅಲ್ಲಿ ಟ್ರಾಫಿಕ್ ಜಾಮ್ ಆಗ್ತದೆ. ಆ ರಿಪೇರಿ ಕಾರ್ಯಕ್ರಮ ಎಲ್ಲ ಮುಗಿದ ಮೇಲೆ ಸರೋಗ್ತದೆ.
ಫ್ಲೈಓವರ್ ಒಂದು ಬೇಕು ಅಂತ.
ಎಲ್ಲಿ
ಫ್ಲೈಓವರ್ ಅತ್ತಿಬೆಲೆ.
ಅಲ್ಲ, ಎಲ್ಲ ಕಡೆನೂ ಇವಾಗ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಮೊದಲೇ ಮಾಡಬೇಕಾಗಿತ್ತು. ಹತ್ತಿ ಬೆಲೆಯಿಂದ ಡೈರೆಕ್ಟ್ ವಿಧಾನಸೌಧದವರೆಗೂ ಕೂಡ ಫ್ಲೈಓವರ್ ಇದ್ದುಬಿಟ್ಟಿದ್ರೆ ಯಾವುದೇ ಟ್ರಾಫಿಕ್ಗಳು ಇರ್ತಾ ಇರಲಿಲ್ಲ. ಇವಾಗ ಹಂತ ಹಂತವಾಗಿ ಮಾಡಬೇಕು. ಸರ್ಕಾರದಲ್ಲೂ ಕೂಡ ಯಾವುದೇ ಸರ್ಕಾರಗಳಿರಲಿ, ಸಹ ಅದು ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಅನುದಾನದ ಕೊರತೆ ಇರ್ತದೆ. ಹಂತ ಹಂತವಾಗಿ ಒಂದೊಂದೊಂದೊಂದೇ ಮಾಡೋಣ.
ಸರ್, ಚಂದಾಪುರ ಟ್ರಾಫಿಕ್ ಟ್ರಾಫಿಕ್ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ.
ಕೇಳಿ, ಅದಕ್ಕೆ ಚಂದಾಪುರ ಟ್ರಾಫಿಕ್ಗೆ ಇವತ್ತು ಸಿಗ್ನಲ್ ಒಂದು ಹಾಕಬೇಕು.
ಈಗಾಗಲೇ ಮೆಂಬರ್ಗಳು.
ಸಿಗ್ನಲ್ ಹಾಕಿದ್ರೆ ಒಂದು ಮ್ಯಾಕ್ಸಿಮಮ್ ಒಂದು ಅಷ್ಟು ಕಂಟ್ರೋಲ್ ಬರ್ತದೆ. ಅದನ್ನು ಕೂಡ ನಮ್ಮ ಎಸ್ ಪಿ ಅವ್ರಿಗೆ ಮನವಿ ಮಾಡಿದ್ದೀವಿ. ಆ ಟ್ರಾಫಿಕ್ ಒಂದಾದರೆ ಮತ್ತು ಇಲ್ಲಿ ಪೊಲೀಸ್ನವರು ಕೂಡ ಅವಾಯ್ಡ್ ಮಾಡ್ತಾರೆ. ಇಲ್ಲೇನಂದರೆ ಇದು ತುಂಬ ಹೈವೇ ಇರೋದ್ರಿಂದ ಮತ್ತು ಈ ಚಂದಾಪುರ ಸರ್ಕಲ್ ಇರೋದ್ರಿಂದ ವಿಶೇಷವಾಗಿ ಜಾಸ್ತಿ ಯಾವಾಗಂದರೆ ಸಂತೆ ಇರೋ ಟೈಮ್ನಲ್ಲಿ ಆಗ್ತದೆ. ಅದಕ್ಕೆ.
ಇಂದು ನಮ್ಮ ಚಂದಾಪುರ ಪುರಸಭೆ ವ್ಯಾಪ್ತಿಯ ನಮ್ಮ ಚಂದಾಪುರ ಸರ್ಕಲ್ನಲ್ಲಿ ಬಡವರ ಹೋಟೆಲ್ ಅಂತ ಹೆಸರುವಾಸಿಯಾಗಿರುವಂತಹ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರ ಒಂದು ಕನಸಿನ ಕೂಸು, ಯಾವುದೇ ವ್ಯಕ್ತಿ ಹಸುವಿನಿಂದ ಬಳಲಬಾರ್ದು, ಪ್ರತಿಯೊಬ್ಬರಿಗೂ ಒಂದು ಪೌಷ್ಟಿಕಾಂಶದ ಆಹಾರಗಳು ಸಿಗಬೇಕು, ಆಮೇಲೆ ಬಡವರ್ಗದ ಜನರಿಗೆ ಅನುಕೂಲ ಆಗಬೇಕು ಅಂತೇಳಿ ಅವರ ಯೋಜನೆಯಲ್ಲಿ ಬಂದಂತಹ ಒಂದು ಇಂದಿರಾ ಕ್ಯಾಂಟೀನ್ ಪರಿಕಲ್ಪನೆಯ ಹೋಟೆಲ್ಲೇ ಇದು. ಇದು ತುಂಬ ಖುಷಿಯ ವಿಚಾರ. ಈ ಹಿಂದೆ ಅವರ ಮೊದಲನೇ ಅವಧಿಯಲ್ಲಿ ಮಾಡಿದರು, ಈಗ ಎರಡನೇ ಅವಧಿಯಲ್ಲೂ ಇದನ್ನು ಕಂಟಿನ್ಯೂ ಮಾಡಿ ಪುರಸಭೆಗಳಿಗೂ ವಿಸ್ತಾರ ಮಾಡಿದ್ದಾರೆ. ಈ ಭಾಗದಲ್ಲಿ ನಮ್ಮ ಚಂದಾಪುರ ಸುತ್ತಮುತ್ತಲು ಸುಮಾರು ಜನ ಇಂಡಸ್ಟ್ರಿಯಲ್ ಏರಿಯಾ ಇರೋದ್ರಿಂದ ಕಾರ್ಖಾನೆಗಳಿಗೆ ಹೋಗೋರಿದ್ದಾರೆ, ಆಮೇಲೆ ಕೂಲಿ ಕಾರ್ಮಿಕರಿದ್ದಾರೆ, ದಿನಗೂಲಿಯವರಿದ್ದಾರೆ, ಬಡಬಗ್ರಿದ್ದಾರೆ. ಹಾಗಾಗಿ ಅವರಿಗೆ ಒಂದು ಪೌಷ್ಟಿಕ ಆಹಾರ ಸಿಗ್ತದೆ ಅನ್ನೋ ಉದ್ದೇಶ ನಮ್ಮ ಚಂದಾಪುರದಲ್ಲಿ ಈಡೇರಬೇಕನ್ನೋದು ನಮಗೊಂದು ಆಸೆ ಇತ್ತು. ನಾವು ಶಾಸಕರ ಕಡೆಯೂ ಇದನ್ನು ನಾವೆಲ್ಲ ಸೇರಿ ರಿಕ್ವೆಸ್ಟ್ ಮಾಡಿದ್ವಿ. ನಂತರದ ದಿನಗಳಲ್ಲಿ ಇದು ಕಾರ್ಯರೂಪಕ್ಕೆ ಬಂತು. ಇವತ್ತು ಇದು ಉದ್ಘಾಟನೆಯಾಗಿ ಜನರಿಗೆ ತಲುಪಿದೆ. ಇವತ್ತು ನಾವು ಸಿಂಪಲಾಗಿ ಹೇಳ್ಬೋದು, ಏನಪ್ಪ ಐದು ರೂಪಾಯಿ ಹತ್ತು ರೂಪಾಯಲ್ಲಿ ಏನು ಬರುತ್ತೆ ಅಂತ ನಾವು ಕೇಳ್ತೀವಿ. ಇವತ್ತು ಕೆ ಎಲ್ಲರೂ ಹೇಳ್ಬೋದು ಊಟ ಬರುತ್ತೆ ಅಂತ ಹೇಳ್ಬೋದು. ಎರಡನೇದು ಬಂದು ಕೆಲವರು ಯಾವ ರೀತಿ ಥಿಂಕ್ ಮಾಡ್ಬೋದು ಅಂತಂದರೆ, ಏನು ಹತ್ತು ರೂಪಾಯಲ್ಲಿ ಊಟ ಏನು ಅದೇನು ದೊಡ್ಡ ಸ ಯೋಜನೆನಾ ಅಂತಾರೆ. ಆದರೆ ಬಡ ಬಗ್ಗರಿಗೆ ಒಬ್ಬ ವ್ಯಕ್ತಿ ಇವತ್ತಿನ ದಿನಮಾನದಲ್ಲಿ ಅವನ ಸಂಬಳ ಎಷ್ಟು, ಒಂದು ದಿನಕ್ಕೆ ಎಷ್ಟು ವೇತನ ಸಿಗುತ್ತೆ, ಅವನ ದುಡಿಮೆ ಎಷ್ಟು, ಅದರಲ್ಲಿ ಅವ ಒಂದು ಖಾಸಗಿ ಹೋಟ್ಲೆಲ್ಲರ ಹೋಗಿ ಮಧ್ಯಾಹ್ನ ತಮ್ಮ ಹೊಟ್ಟೆ ಊಟ ತುಂಬಿಸ್ಕೊಬೇಕಂದ್ರೆ ಮಿನಿಮಮ್ ಅಂದರೂ ಒಂದು ಊಟಕ್ಕೆ ಐವತ್ತು ರೂಪಾಯಿ ಕಮ್ಮಿ ಎಲ್ಲೂ ಸಿಕ್ಕಲ್ಲ. ಆ ಐವತ್ತು ರೂಪಾಯಿ ಅವನು ಅಲ್ಲೇ ಕಳೆದ್ಬಿಟ್ರೆ ಉಳಿದ ಮಕ್ಕಳಿಗೇನು ಕೊಡ್ತಾರೆ? ಅದೇ ನಮ್ಮ ಇಂದಿರಾ ಕ್ಯಾಂಟೀನ್ ನಮ್ಮ ಸರ್ಕಾರದ ಯೋಜನೆಯಲ್ಲಿ ಆತ ಬಂದು ಊಟ ಮಾಡಿದ್ರೆ ಹತ್ತು ರೂಪಾಯಲ್ಲಿ ಹೊಟ್ಟೆ ತುಂಬ ತಿನ್ಬೋದು, ಎರಡು ಪ್ಲೇಟ್ ತಿಂದ್ರೂ ಇಪ್ಪತ್ತು ರೂಪಾಯಲ್ಲಿ ಹೊಟ್ಟೆ ತುಂಬುತ್ತೆ, ಇನ್ನೂ ಮೂವತ್ತು ರೂಪಾಯಿ ಉಳಿಯುತ್ತೆ. ಒಂದು ಒಂದು ಅಪ್ರಾಕ್ಸಿಮೇಟ್ ಕ್ಯಾಲ್ಕುಲೇಷನ್ ಇದು. ಈ ರೀತಿ ಲೆಕ್ಕ ಹಾಕಿದಾಗ ತಿಂಗಳಿಗೆ ಎಷ್ಟು ಉಳಿಸ್ಬೋದು, ಆತ ಖುಷಿಯಾಗಿ ಅವ್ರ ಮನೆಗೆ ಏನಕ್ಕೋ ಒಂದು ಉಪಯೋಗ ಆಗುತ್ತೆ. ಒಂದು ಸಾವಿರ ರೂಪಾಯಿ ಮಿಕ್ಕಿದೆ ಅಂತಂದರೆ ಆತನ ಒಂದು ದೈನಂದಿನ ಖರ್ಚುಗಳಲ್ಲಿ ಈ ಯೋಜನೆಯಿಂದ ಉಳಿದಿದೆ ಅಂದಾಗ ಅದು ಮಕ್ಕಳಿಗೆ ಎಜುಕೇಷನ್ಗಾಗ್ಬೋದು ಅಥವಾ ಆಸ್ಪತ್ರೆಗಳಿಗಾಗ್ಬೋದು. ಈ ರೀತಿ ಈ ಬಡ ಮತ್ತು ಕೆಳವರ್ಗದವರಿಗೆ ಯಾವ ರೀತಿ ಅನುಕೂಲ ಆಗುತ್ತೆ ಅಂತಂದರೆ ಇದೊಂಥರ ಗೋಲ್ಡ್, ಒಂಥರ ಚಿನ್ನ ಇದ್ದಂಗೆ ಅವ್ರಿಗೆ. ಹಸಿದವನಿಗೆ ಗೊತ್ತು ಅನ್ನದ ಬೆಲೆ, ಅದ್ರ ಮೇಲೆ ನಾವೇನು ಎಕ್ಸ್ಪ್ಲೇನ್ ಮಾಡಬೇಕಾಗಿ.
ಬಹಳ ದಿನಗಳ ಕನಸು ನನಸಾಗಿದೆ ಅಂತ ನಾನು ಭಾವಿಸ್ತೀನಿ. ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಚಂದಾಪುರ ಸರ್ಕಲ್ ಅಂದರೆ ಆನೇಕಲ್ ಹೃದಯ ಭಾಗ. ಇಲ್ಲಿ ಅನೇಕ ಬಡವರು, ಸುಮಾರು ಕೂಲಿ ಕಾರ್ಮಿಕರು ಈ ಭಾಗದಲ್ಲಿ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಶಿವಣ್ಣನವರು ಮತ್ತು ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಎಲ್ಲ ನಾಯಕರುಗಳು ಬಂದು ಇವತ್ತು ಇಲ್ಲಿ ಒಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಮಾಡಿ ಹೊಟ್ಟಿದ್ದಾರೆ. ನಿಜವಾಗ್ಲೂ ನಮಗೆ ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಹಸಿದವರಿಗೆ ಊಟ ಕೊಡುವಂಥ ಕೆಲಸ ಮೊದಲು ಆದ್ಯತೆಯನ್ನು ಕೊಡಬೇಕು. ಆ ಒಂದು ನಿಟ್ಟಿನಲ್ಲಿ ಇವತ್ತೆಲ್ಲ ನಮ್ಮ ಪುರಸಭೆಯ ಅಧ್ಯಕ್ಷರುಗಳು ಮತ್ತು ಎಲ್ಲ ಸದಸ್ಯರುಗಳು ಒಟ್ಟಾಗಿ ಸೇರಿ ಭಾಳ ಅದ್ಭುತವಾದ ಒಂದು ಪುಣ್ಯ ಕಾರ್ಯವನ್ನು ಮಾಡಿದ್ದಾರೆ. ಇಂದಿರಾ ಕ್ಯಾಂಟೀನ್ ಅಂದರೆ ಹಸಿದವರ ಹೊಟ್ಟೆಗೆ ಅನ್ನ ನೀಡುವಂಥ ಕೆಲಸ. ನಮ್ಮ ಮಾನ್ಯ ಇವೆಲ್ಲ ಕ್ರೆಡಿಟು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ಸಲ್ಲಬೇಕು. ಯಾಕಂತ ಹೇಳಿದ್ರೆ ಅವರು ಸಿ ಎಮ್ ಆದ ತಕ್ಷಣ ಇಂದಿರಾ ಕ್ಯಾಂಟೀನನ್ನು ಓಪನ್ ಮಾಡೋದಕ್ಕೆ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು. ಆ ಒಂದು ನಿಟ್ಟಿನಲ್ಲಿ ಇಂದಿರಾ ಕ್ಯಾಂಟೀನ್ ಒಂದು ಭಾಳ ಪವಿತ್ರವಾದದ್ದು. ಇದು ತುಂಬ ಚೆನ್ನಾಗಿ ನಡ್ಕೊಂಡು ಹೋಗಲಿ. ಯಾಕಂತ ಹೇಳಿದ್ರೆ ಇಲ್ಲಿ ದೊಡ್ಡ ಸಂತೆ ಆಗುತ್ತೆ, ಅನೇಕ ಕೂಲಿ ಕಾರ್ಮಿಕರು ಈ ಭಾಗದಲ್ಲಿ ಇರೋದ್ರಿಂದ ತುಂಬ ಉಪಯೋಗ ಆಗ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ರಗಣ್ಣವರು ಮತ್ತು ನಮ್ಮ ರ ಲಿಂಗಣ್ಣವರು ಮತ್ತು ಎಲ್ಲರೂ ಎಲ್ಲರೂ ಬಂದು ಭಾಳ ಯಶಸ್ವಿ ಮಾಡಿದ್ದಾರೆ. ವಿಶೇಷವಾಗಿ ನಮ್ಮ ಆನೇಕಲ್ ತಾಲೂಕಿನ ಅಭಿವೃದ್ಧಿ ಅಧಿಕಾರರು ಶಿವಣ್ಣವರಿಗೆ ನಮ್ಮೆಲ್ಲ ಸಮಸ್ತ ಆನೇಕಲ್ ಜನತೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳಕ್ಕೆ ಬಯಸ್ತಾ ಇದ್ದೀನಿ. ಇದು ಇದೇ ಥರ ಮುಂದೆ ನಡ್ಕೊಂಡು ಹೋಗಲಿ ಅಂತ ನಾವೊಂದು ಆಸೆ ಆಶಿಸ್ತೀನಿ. ನಮಸ್ಕಾರ.
ಅಂತ ಕಾರ್ಯಕ್ರಮ ಒಂದು ಚಂದಾಪುರದಲ್ಲಿ ಒಂದು ಹಿಸ್ಟ್ರಿನೇ ಕ್ರಿಯೇಟ್ ಮಾಡಿದೆ. ಯಾಕಂದರೆ ಬಡಬಗ್ಗರು, ಕಾರ್ಮಿಕರು, ಕೂಲಿ ಮಾಡ್ಕೊಂಡಿರೋರು ಹಾಗೂ ನನ್ನೂ ಸೇರಿಸಿ ಐದು ರೂಪಾಯಿಗೆ ಊಟ ಕೊಡೋ ಇದು ಇಲ್ಲಿ ಚಂದಾಪುರದಲ್ಲಿ ಹೋಟೆಲ್ಲೇ ಇಲ್ಲ. ಇವತ್ತು ಪ್ರತಿಯೊಬ್ಬರು ಒಂದು ಇಂದಿರಾ ಕ್ಯಾಂಟೀನಲ್ಲಿ ಬಂದು ಐದು ರೂಪಾಯಿ ಟಿಪ್ಪನ್ನು ಹತ್ತು ರೂಪಾಯಿ ಕೊಟ್ಟು ಊಟ ಮಾಡೋ ಕಾರ್ಯಕ್ರಮ ಮಾಡಿದ್ದಾರೆ ಅಂದರೆ ಅದು ನಮ್ಮ ಸಿದ್ದರಾಮಯ್ಯ ಅವರು, ನಮ್ಮ ಡಿ ಕೆ ಶಿವಕುಮಾರು ಮತ್ತು ನಮ್ಮ ಎಮ್ ಎಲ್ ಎ ಆದಂಥ ಅಧಿಕ ಅಭಿವೃದ್ಧಿ ಅಧಿಕಾರ ಶಿವಣ್ಣ ಅವ್ರಿಗೆ ಸೇರಬೇಕು ಈ ಕ್ರೆಡಿಟು. ಎಲ್ಲರೂ ಅಷ್ಟೇ, ಯಾರೇ ಆಗಲಿ ಜನರಿಗೆ ಅನುಕೂಲ ಅಂತ ಕಾರ್ಯಕ್ರಮಗಳು ಮಾಡಬೇಕು. ಪ್ರತಿಯೊಂದು ಇನ್ಮೇಲೆ ಇದೇ ಥರ ಚಂದಾಪುರದಲ್ಲಿ ಪ್ರತಿಯೊಂದು ಅಷ್ಟೇ, ಯಾವುದೇ ಕಾರ್ಯಕ್ರಮಗಳಾಗಲಿ ಎಲ್ಲರೂ ಜನರಿಗೆ ಅನುಕೂಲ ಆಗೋ ಥರ ಕಾರ್ಯಕ್ರಮಗಳಾಗಲಿ ಅಂತ ನಾನು ಕೇಳ್ಕೊತೀನಿ ಇಷ್ಟೇ.
ತಾಲೂಕಿನ ಒಂದು ಹೃದಯ ಭಾಗ ಅಂತ ಹೇಳ್ಬೋದು. ಚಂದಾಪುರದಲ್ಲಿ ಇಂದು ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯನ್ನು ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರು ಅಂದರೆ ಮುಜರಾಯಿ ಮತ್ತು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ನಮ್ಮ ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಬಿ ಶಿವಣ್ಣನವರು ಮತ್ತು ಈ ಒಂದು ಗ್ರಾ ಪುರಸಭೆಯ ಅಧ್ಯಕ್ಷಿಣಿಗೂ ಸೇರಿ ಎಲ್ಲರೂ ಒಟ್ಟಿಗೆ ಸೇರಿ ಈ ದಿನ ಉದ್ಘಾಟನೆಯನ್ನು ಮಾಡಿದ್ದಾರೆ. ಯಾಕೆ ಅಂದರೆ ಇದು ಬಡವರಿಗಾಗಿ ಮತ್ತು ಕೂಲಿ ಕಾರ್ಮಿಕರಿಗಾಗಿ ನಿರ್ಮಾಣ ಮಾಡಿರುವಂಥದ್ದಲ್ಲ. ಯಾರೇ ಬಂದರೂ ಕೂಡ ತುಂಬ ಕಡಿಮೆ ಬೆಲೆಯಲ್ಲಿ ಊಟ ಮತ್ತು ತಿಂಡಿಯನ್ನು ಮಾಡಬೇಕು ಅನ್ನೋ ಸದುದ್ದೇಶದಿಂದ ಇಂತಹ ಒಂದು ಅದ್ಭುತ ಮಹತ್ ಕಾರ್ಯವನ್ನು ಕರ್ನಾಟಕದ ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರ ಒಂದು ನೇತೃತ್ವದಲ್ಲಿ ಎಲ್ಲ ಕಡೆ ಒಂದು ಇಂದಿರಾ ಕ್ಯಾಂಟೀನ್ಗಳ ಒಂದು ಉದ್ಘಾಟನೆ ಆಗ್ತಾ ಇದೆ. ಯಾಕೆಂದರೆ ಇದು ಸುಮಾರು ಮೊದಲು ಅಧ್ಯಕ್ಷ ಮುಖ್ಯಮಂತ್ರಿಗಳಾಗಿದ್ದಾಗ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಬಂದು ಉದ್ಘಾಟನೆ ಮಾಡಿದ್ರು ಬೆಂಗಳೂರಲ್ಲಿ. ಈಗ ಎಲ್ಲ ಕಡೆ ಇಂದಿರಾ ಕ್ಯಾಂಟೀನ್ಗಳಾಗ್ತಾ ಇದೆ. ಇಷ್ಟೇ ಹಸಿವು ಮುಕ್ತ ಭಾರತ ಅಂತ ಏನಿದೆಯೋ ಎಲ್ಲರೂ ಊಟ ಮಾಡಿ ಸಂತೋಷದಿಂದ ಉದ್ಯೋಗಗಳಿಗೆ ಹೋಗ್ಬೋದು. ಕಡಿಮೆ ಬೆಲೆ, ಐದು ರೂಪಾಯಿಗೆ ಟಿಫನ್, ಹತ್ತು ರೂಪಾಯಿಗೆ ಊಟ, ಇಂತಹ ಒಂದು ಮಹತ್ ಕಾರ್ಯಕ್ಕೆ ಎಲ್ಲರೂ ಕೈ ಜೋಡಿಸ್ತಾ ಇದ್ದಾರೆ. ಅದು ಕರ ರಾಜ್ಯ ಸರ್ಕಾರ ಮತ್ತು ಪುರಸಭೆ ವತಿಯಿಂದ ಇಂತಹ ಒಂದು ಅದ್ಭುತ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ದಿನ ಇಲ್ಲಿ ಸಂತೆ ನಡೆಯುತ್ತೆ. ಎಲ್ಲರೂ ಇಲ್ಲಿ ಹೆಚ್ಚಾಗಿ ಬರುವಂಥವ್ರು, ವ್ಯಾಪಾರ ಮಾಡುವಂಥವ್ರು ಇಂತಹ ಒಂದು ಉತ್ತಮವಾದಂತಹ ಕಟ್ಟಡದಲ್ಲಿ ಶುಚಿತ್ವದಿಂದ ಕೂಡಿರುವಂಥ ಆಹಾರವನ್ನು ಸೇವನೆ ಮಾಡೋದ್ರಿಂದ ಅವ್ರಿಗೆ ಇನ್ನು ಮುಂದಿನ ದಿನಗಳಲ್ಲಿ ತುಂಬ ಅನುಕೂಲ ಆಗುತ್ತೆ. ಇದಕ್ಕೆ ಸಹಕಾರ ಮಾಡಿದಂಥ ಎಲ್ಲರಿಗೂ ನಾನು ತುಂಬ ಹೃದಯದ ವಂದನೆ.
ಇಂದಿರಾ ಕ್ಯಾಂಟೀನು ಉದ್ಘಾಟನೆ ಆಗಿದೆಯೋ ಅದನ್ನು ನೆರವೇರಿಸಿದಂತಹ ನಮ್ಮ ಸಿದ್ದರಾಮಯ್ಯ ಅವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಮತ್ತು ಇಲ್ಲಿ ಬಂದು ನಮಗೆ ಉದ್ಘಾಟನೆ ಮಾಡಿದಂತಹ ಮುಜರಾಯಿ ಮತ್ತು ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸರ್ ಅವ್ರಿಗೆ ಮತ್ತು ಬಿ ಶಿವಣ್ಣನವರಿಗೆ ನನ್ನ ಹೃದಯದಿಂದ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇಲ್ಲಿ ಇದನ್ನು ಇದನ್ನು ನೆರವೇರಿಸಿದಂತಹ ನಮ್ಮ ಎಲ್ಲ ಪುರಸಭೆ ಸದಸ್ಯರಿಗೂ ಸದಸ್ಯರಿಗೂ ಮತ್ತು ಇಲ್ಲಿ ನಮ್ಮ ಪುರಸಭೆಯ ಮುಖ್ಯ ಅಧಿಕಾರಿಗಳಿಗೂ ಎಲ್ರಿಗೂ ನಾನು ಧನ್ಯವಾದಗಳನ್ನು ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನಿವತ್ತು ಈ ಇಂದಿರಾ ಕ್ಯಾಂಟೀನು ಉದ್ಘಾಟನೆ ಆಗಿದೆಯೋ ಅದು ಎಲ್ಲರಿಗೂ, ಎಲ್ಲ ಬಡವರಿಗೂ, ಕೂಲಿ ಕಾರ್ಮಿಕರಿಗೂ ಎಲ್ರಿಗೂ ಅನುಕೂಲವಾದಂತಹ ಒಂದು ಇಂದಿರಾ ಕ್ಯಾಂಟೀನ್. ಇದನ್ನು ಎಲ್ಲರೂ ಬಡವರು, ಕೂಲಿ ಕಾರ್ಮಿಕರು ನಾವು ಸಹ ಇದನ್ನು ಉಪಯೋಗಿಸ್ಕೊಳ್ಬೇಕಾಗಿ ಕೇಳ್ಕೊತೀನಿ. ಆದಷ್ಟು ಇದು ಒಳ್ಳೆ ಸ್ವಚ್ಛತೆಯಿಂದ ನಡೆಯಬೇಕೆಂದು ನಾನು ಕೇಳ್ಕೊತೀನಿ. ಮತ್ತು ಎಲ್ರಿಗೂ ಇದರ ಇದನ್ನ ಇದನ್ನು ನೆರವೇರಿಸಿದಂತಹ ಎಲ್ರಿಗೂ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕನಸಿನ ಕೂಸು, ಅವರ ಪ ಅವರೇ ನಡ್ಸ್ ಅವರೇ ಸ್ಟಾರ್ಟ್ ಮಾಡಿದಂಥ ಇಂದಿರಾ ಕ್ಯಾಂಟೀನ್ ಬಹಳ ಅತ್ಯುತ್ತಮವಾದ ಕೆಲಸ. ಈ ನಮ್ಮ ಎಲ್ಲ ಪುರಸಭೆಯ ಸದಸ್ಯರು ಹಾಗೂ ಆಡಳಿತ ಮಂಡಳಿಯ ಪರವಾಗಿ ನಮ್ಮ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೆ, ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರಿಗೆ ಹಾಗೂ ನಮ್ಮ ಆನೇಕಲ್ ಕ್ಷೇತ್ರದ ಜನ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರಿಗೆ ನಮ್ಮೆಲ್ಲ ಚಂದಾಪುರ ಪುರಸಭೆಯ ಎಲ್ಲ ಏಳು ಗ್ರಾಮಸ್ಥರ ಪರವಾಗಿ ಅವರೆಲ್ಲರಿಗೂ ಧನ್ಯವಾದಗಳನ್ನು ಹಾಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೀನಿ. ಯಾಕಂದರೆ ಈ ಜಾಗ ಇಂದಿರಾ ಕ್ಯಾಂಟೀನ್ ಸ್ಟಾರ್ಟ್ ಮಾಡಿರುವಂಥ ಜಾಗ ಸಂತೆ ಮೈದಾನ. ಈ ಸಂತೆ ಮೈದಾನದಲ್ಲಿ ಪ್ರತಿ ಶನಿವಾರ ಸಂತೆ ಸೇರುವಂತಕ್ಕಂಥ ಜಾಗದಲ್ಲಿ ಬಡವರಿಗೋಸ್ಕರ ಮಾಡಿರೋದು ಬಹಳ ಉತ್ತಮವಾದ ಕೆಲಸ. ಈ ಇದನ್ನು ಇದೇ ರೀತಿ ಸ್ವಚ್ಛತೆಯಾಗಿ ಬಹಳ ಇದು ಅರ್ಥಪೂರ್ಣವಾಗಿ ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡು ಹೋಗ್ಬೇಕಾಗಿ ಕೇಳ್ಕೊತೀನಿ. ಮತ್ತೊಮ್ಮೆ ನಮ್ಮೆಲ್ಲ ಚಂದಾಪುರ ಪುರಸಭೆಯ ಎಲ್ಲ ಗ್ರಾಮಸ್ಥರ ಪರವಾಗಿ ನಮ್ಮ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಶಿವಣ್ಣನವರಿಗೆ ಈ ಮೂಲಕ ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನು ತಿಳಿಸಲು ಇಷ್ಟಪಡ್ತೀನಿ.